Hi hello, welcome back Aishu Madhu channel. ನಾವಿವತ್ತು ಎಷ್ಟು ಬ್ಯುಸಿ ಡೇ ಅಂತಂದರೆ ಬೆಳಗ್ಗೆಲ್ಲ ಶೂಟ್ ಇತ್ತು. ಸೊ ಇದು ಫಸ್ಟ್ನೇ ಕಾಸ್ಟ್ಯೂಮ್ ಆಯಿತಾ. ಅದು ಇನ್ನೊಂದು ಟೂ ವೀಕ್ಸಲ್ಲಿ ಎಲ್ಲ ವೀಡಿಯೋಸು ಅಪ್ಲೋಡ್ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಸೊ ನೋಡಿ. ಹಾಗೆಯೇ ಇವತ್ತು ಒಂಥರ ಬ್ಯುಸಿ ಬ್ಯುಸಿ ಡೇ. ಇವತ್ತೊಂಥರ ನ್ಯೂ ಸ್ಟಾರ್ಟಪ್ ಅಲ್ಲಮ್ಮ, ಒಂಥರ
ನಾವು ಹೊಸ್ತು ಹೊಸ್ದಾಗಿ.
ಅಷ್ಟು ಚೆನ್ನಾಗೈತೆ. ದೀಪಾವಳಿ ಒಂಥರ ಸ್ಪೆಷಲ್ ಡೇ. ಹಾಗೇನೆ ಯಾರು ಕೊನೆವರೆಗೂ ವಿಡಿಯೋ ನೋಡಿ, ಏನೇನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ, ಆಯ್ತಾ?
ಎಷ್ಟೇ ಜೀವನದಲ್ಲೂ ಕಷ್ಟಪಟ್ಟರೆ ಗಾಡಿಗೆ ಪೂಜೆ ಮಾಡಬೇಕು ಅನ್ನೋದೊಂದು ಆಸೆ ಇರುತ್ತೆ. ನಾವು ಆಯುಧ ಪೂಜೆಯಲ್ಲಿ ಪೂಜೆ ಮಾಡಿರಲಿಲ್ಲ. ಸೊ ಅದಕ್ಕೇ ನಾವು ಇವಾಗ ಅಂದರೆ ದೀಪಾವಳಿ ಹಬ್ಬದ ದಿನ ಪೂಜೆ ಮಾಡಬೇಕು ಅಂತ ಅನ್ಕೋತಾ ಇದ್ವಿ. ಅಂದರೆ ವರ್ಷ ವರ್ಷನೂ ದೀಪಾವಳಿಗೆ ಮಾಡಿದ್ದು. ಹೋದ ಸತಿ ದೀಪಾವಳಿ ಮೇ ಬಿ ನಾನು ಅಮ್ಮನ ಮನೇಲಿ ಇದ್ದೆ ಅನಿಸುತ್ತೆ, ಅದಕ್ಕೇ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಈ ವರ್ಷ ತುಂಬಾ ಲೈಕ್ ಗ್ರ್ಯಾಂಡಾಗಿ ಅಂದರೆ ಮಾಡೋಣ ಅಂತ ಅನ್ಕೋತಾ ಇದ್ವಿ. ಇದಕ್ಕೆ ಫಸ್ಟ್ ಟೈಮ್ ಅಂದರೆ ಇದು ಸೆಕೆಂಡ್ನೇ ಟೈಮ್ ನಾವು ಮಾಡ್ತಾ ಇರೋದು ಪೂಜೆ. ನಾವು ಯಾವ ಥರ ಪೂಜೆ ಮಾಡ್ತೀವಿ ಅಂತ ತೋರಿಸ್ತೀವಿ. ಎಲ್ಲರೂ ಒಂದೇ ಥರನೇ ಪೂಜೆ ಮಾಡ್ತಾರೆ, ಸೊ ನಾವು ಅದೇ ಥರನೇ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಜೀವನದಲ್ಲಿ ಇಷ್ಟೇ ಖುಷಿ, ಇಷ್ಟೇ ಸಂತೋಷ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಜೀವನದಲ್ಲೂ ಈ ದೀಪಾವಳಿ ತುಂಬಾ ಖುಷಿ ಕೊಟ್ಟಿದೆ ಅಂತ ಅರ್ಥ ಮಾಡ್ಕೋತಾ ಇದ್ದೀನಿ. ಯಾಕಪ್ಪ ಅಂತ ಹೇಳ್ತೀರಾ, ಸುಮಾರು ಜನಕ್ಕೆ ತುಂಬಾ ಕಷ್ಟಗಳಿರುತ್ತೆ. ಆ ಕಷ್ಟ ಎಲ್ಲ ದೇವರು ದೂರ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ದೃಷ್ಟಿ ತೆಗೆದು ಒಂದು ಬೂದು ಗುಂಬಳಕಾಯಿ ಹೊಡೆದ್ವಿ ನಮ್ಮ ಮನೇಲಿ. ಸೊ ಎಲ್ಲ ಕೆಟ್ಟ ದೃಷ್ಟಿ ಹೋಗ್ಲಿ ಅಂತ. ಅದಾದಮೇಲೆ ನಾವು ನೆಕ್ಸ್ಟು ಪಟಾಕಿ ಎಸೆದ್ವಿ. ತುಂಬಾ ಪಟಾಕಿ ಒಂದು ಬಾಕ್ಸ್ ತಂದಿದ್ವಿ. ನಮ್ಮನೇಲಿ ಮೂರು ಜನ ಇರೋ ಕಾರಣಕ್ಕೆ ಒಂದಷ್ಟು ಹೊಡೆದ್ವಿ, ಒಂದಷ್ಟು ಅಂದರೆ ಮಕ್ಕಳು ಕೊಟ್ಟು ಕೊಟ್ಬಿಟ್ವಿ ನಾವು. ಅದೇ ಅದು ಇಂಟ್ರೆಸ್ಟೇ ಇರಲಿಲ್ಲ ಹೊಡಿಯೋಕ್ಕೆ ಅಂತ. ಅದಾದಮೇಲೆ ನಾವು ಮನೇಲಿ ಒಂದಷ್ಟು ಅಡುಗೆ ಮಾಡಿದ್ವಿ, ಊಟ ಮಾಡಿ. ಸೊ ಅದಾದಮೇಲೆ ನೆಕ್ಸ್ಟ್ ಡೇಗೆ ಒಂದು ಒಳ್ಳೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಸೊ ಅದನ್ನು ಹೇಳೋ ಸಮಯ ಬಂದೇ ಬಿಡ್ತು. ನಾನೊಂದು ಪುಟ್ಟ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೋಗಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರೆಲ್ಲ ಫಾಲೋ ಮಾಡ್ಕೊಂಡಿರ್ತಾರ, ಸೊ ಅವರಿಗೆ ಗೊತ್ತಿರುತ್ತೆ ನಾನು ಏನು ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಅದಕ್ಕೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೂ ಹೇಳೋಣ ಅಂತ ಖುಷಿ ಆಯಿತು. ಯೂಟ್ಯೂಬ್ಗೂ ಹಾಕಬೇಕು ಅಂತ ಅನ್ಕೋತಾ ಇದ್ದೀನಿ ಶಾರ್ಟ್ಸ್ ಮೂಲಕ. ಸೊ ಗೊತ್ತಿಲ್ಲ ಯಾವ ಥರ ಮಾಡಬೇಕು ಅಂತ, ನೋಡೋಣ. ಎಲ್ಲ ಒಳ್ಳೇದಾದರೆ ಒಳ್ಳೇದೇ ಆಗಲಿ. ಇನ್ಸ್ಟಾಗ್ರಾಮಲ್ಲಿ ಫಸ್ಟ್ ಪಿಕಪ್ ಮಾಡ್ಕೋತೀನಿ, ಅದಾದಮೇಲೆ ಯೂಟ್ಯೂಬ್ ಚಾನಲ್ಗೆ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇದ್ದರೆ ಖಂಡಿತವಾಗ್ಲೂ ನಾನು ಹಾಕೇ ಹಾಕ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆಯೇ ಆ ಅಕೌಂಟನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮಗೇನಾದರೂ ಸ್ಯಾರಿ ಅಥವಾ ಏನಾದರೂ ಫಂಕ್ಷನ್ಗೆ ಬೇಕು ಅಂತಂದರೆ ಅಲ್ಲಿ ಅಕೌಂಟ್ಗೆ ಹೋಗಿ ಫಾಲೋ ಮಾಡಿಕೊಂಡು ಕಳಿಸ್ಕೊಡಿ.
ಹಾವ್ ಹಚ್ತೀನಿ, ಹಾವ್.
ಆವಚ್ಚೋರು ಆಫ್ಟರ್ ಆಲ್ ಒಂದ್
ಅಮ್ಮ ಇರಮ್ಮ, ಇದು ಹಚ್ಬಿಡ್ತೀನಿ.
ಹಚ್ಕ.
ಅದು ಅದೇ ಹಾವಾಗೋಯ್ತು, ಇದು ಹಾವೇ ಅಲ್ಲ.
ತಡೀರಿ ತಡೀರಿ, ಹಚ್ಕೊಳ್ಳಿ.
ಏ ಗೊಂಬೆ ಹುಡು ಕೆಟ್ಟೋಯ್ತು ಅದು ಉಸ್ ಪಟಾಕಿ.
ನಿಮ್ ತರದ ಅಯ್ಯ ಹಚ್ಕ.
ಬಾಂಬ್ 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 ಹೊಡಿತೀನಿ. ಯಾರು ಹೊಡಿಲ್ಲ ತಾನೆ?
ಬಾಂಬ್ ಬಡಿತಾರಂತೆ ಬಾಂಬ್. ಯಾರೋ ಅಂಟೋದು ಇವ್ರಿಗೆ ಹೆಸರು
ಮನು ಬಾಂಬ್ ಬೇಗ ಬಂದ್ಬಿಡ್ತೆ. ಏ ಬಾ ಬೇಗ.
ನಿಮ್ಗ.
ಯಾರು ಹಚ್ಚಿದ್ರು?
ಯಾರೆಲ್ಲ ಇಲ್ಲಿವರೆಗೂ ನೋಡಿದ್ದೀರಾ ತುಂಬಾ thanks. ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಬಾಯ್.